ವಿಶೇಷವಾಗಿ ಮುಳಬಾಗಿಲಿನಲ್ಲಿ ಡಿ ಸಿ ಸಿ ಬ್ಯಾಂಕ್ ಮತ್ತೆ
ಎದಪ್ಪ ಅಮ್ಮನ ಅಮನ್ ಆ ರಾಜೀವ್
ಡೈರಿ ನಿಮ್ಮ ಪಕ್ಷದಿಂದ ಕ್ಯಾಂಡಿಡೇಟ್ ಯಾರು?
ಇಲ್ಲ, ನಮ್ಮ ಪಕ್ಷದಿಂದ ಕ್ಯಾಂಡಿಡೇಟ್ಸ್ ಅನ್ನ ನಮ್ಮ ಬ್ಲಾಕ್ congress ಅಧ್ಯಕ್ಷರು ಆದಿನಾರಾಯಣ ಅವರು, ನಮ್ಮ ರಾಮಲಿಂಗಾರೆಡ್ಡಿ ಅವರು, ಉತ್ನೂರ್ ಸಿನಣ್ಣವರು ಇವ್ರು ಅನೌನ್ಸ್ ಮಾಡ್ತಾರೆ. ಅವ್ರ ಜವಾಬ್ದಾರಿ ಕೊಟ್ಟಿದ್ದೀವಿ. ಅವ್ರು ಯಾರನ್ನಂತ ಕರೆಕ್ಟ್ ಕ್ಯಾಂಡಿಡೇಟ್ ಮಾಡಿರ್ತಾರೆ, ಸೆಲೆಕ್ಟ್ ಮಾಡಿರ್ತಾರೆ. ಅವ್ರ ಜವಾಬ್ದಾರಿಯಲ್ಲಿ ಅವ್ರು ಅನೌನ್ಸ್ ಮಾಡ್ತಾರೆ.
ಈಗ ಯಾರಿದ್ದಾರೆ?
ಇಲ್ಲ, ಅವ್ರು ಅನೌನ್ಸ್ ಮಾಡ್ತಾರೆ, ಈಗಲೇ ಹೇಳ್ತಾರೆ ನಿಮಗೆ.
ನಿಮ್ಮ ನೇತೃತ್ವದಲ್ಲಿ ಆಗ್ತೀರಾ ಯಾರು ಆಗಲ್ಲ.
ಇಲ್ಲ, ನನ್ನ ನೇತೃತ್ವದಲ್ಲೇ ಮಾಡೋದು, ನಾನು ಅನೌನ್ಸ್ ಮಾಡೋದಿಲ್ಲ, ಅವ್ರು ಅನೌನ್ಸ್ ಮಾಡ್ತಾರೆ. ಅವರು ಜವಾಬ್ದಾರಿ ತಗೊಳ್ಳೋರು, ಅವರು ಅವ್ರ ಮುಖಾಂತರವಾಗಿ ಅನೌನ್ಸ್ ಮಾಡಿಸ್ತಾರೆ.
ಈಗ ಯಾರಾಗಿದ್ದಾರೆ? ಫೈನಲ್ ಯಾರಾಗಿದ್ದಾರೆ?
ಫೈನಲ್ ಹೇಳ್ತಾರೆ, ಇವಾಗಲೇ ಹೇಳ್ತಾರೆ ನಿಮಗೆ, ಇನ್ನು ಐದು ನಿಮಿಷದಲ್ಲಿ
ಅವರ ನೇತೃತ್ವದಲ್ಲಿ ತೀರ್ಮಾನ ಆಗಿದೆ. ಅವರ ಆದೇಶ ಮೇರೆಗೆ ನಾವು ಅನೌನ್ಸ್ ಮಾಡೋದಿರಿ, ಅದಾಗುತ್ತೆ ಬಿಡಿ.
ಇವಾಗ ಅನೌನ್ಸ್ ಮಾಡ್ತಾರೆ. ಬೇರೆ ಏನಾದರೂ ಇದ್ರೆ ಕೇಳಿ.
ಸರ್ ಸರ್ ಇವತ್ತು ಕಾರ್ಯಕ್ರಮ ಏನ್ ಸರ್?
ಇವತ್ತು ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭವ ಅಂತ ಇವತ್ತು ನಮ್ಮ ಹೆಣ್ಮಕ್ಳು ನಮ್ಮ ಆದಿನಾರಾಯಣ ಅವರಿಗೆ ಎಪ್ಪತ್ತು ಸಾವಿರ ಓಟನ್ನು ಹಾಕಿದ್ದಾರೆ ಎಲ್ಲ ತಾಲೂಕಲ್ಲಿ. ಅದರಿಂದ ಅವರು ಏನಾದರೂ ಒಂದು ಸೇವೆ ಮಾಡ್ಕೊಂಡಿರ್ಬೇಕಲ್ಲ, ಸೇವೆ ಮಾಡ್ಕೊಳ್ದೇ ಇದ್ರೆ ಚೆನ್ನಾಗಿರೋದಿಲ್ಲ. ಅದರಿಂದ ಗೌರವವಾಗಿ ನಮ್ಮ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೆ ಸ್ಯಾರಿ ಕೊಟ್ಟು ಅವ್ರ ಅರಿಶಿನ ಕುಂಕುಮ ದೀರ್ಘ ಸುಮಂಗಲಿ ಭವ ಅಂತ ಅವ್ರ ಲೈಫ್ ಲಾಂಗ್ ಆಗಿ ಅವ್ರ ಅರಿಶಿನ ಕುಂಕುಮವಾಗಿ ಚೆನ್ನಾಗಿರ್ಬೇಕು, ಒಳ್ಳೇದಾಗಿರ್ಬೇಕು, ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲವನ್ನು ಇರಬೇಕು, ದೇವ್ರ ಆಶೀರ್ವಾದ ಮಾಡಬೇಕು ಅಂತ ಕಾರ್ಯಕ್ರಮದಿಂದ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಳ್ಳೆ ಕಾರ್ಯಕ್ರಮ.
ಎಂ ಎಲ್ ಸಿ ಸಾಹೇಬರು ಮಾತಾಡ್ತಿರ್ಬೇಕಾದ್ರೆ ಎಂ ಎಲ್ ಸಿ ಸಾಹೇಬರು ಮಾತಾಡ್ತಿರ್ಬೇಕಾದ್ರೆ C M D C M ಪಟ್ಟಿಯಲ್ಲಿ ನಿಮ್ಮ ಹೆಸರಿತ್ತು ಮಂತ್ರಿ ಸ್ಥಾನಕ್ಕೆ, ಖರ್ಗೆ ಕಡೆಯಿಂದ ಅದು ಅವಕಾಶ ಮಿಸ್ ಆಯಿತು ಅಂತ ಬಿಟ್ಟು ಒಬ್ಬ
ಇಲ್ಲ, ಹೌದು, ಅದು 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 ಹೋಯ್ತು, ಅದು ಹೋಗಿದೆ. ಇವಾಗ ತಿರ್ಗಾ ನೋಡೋಣ ಏನಾಗುತ್ತೆ ಅಂತ.
ಸಂಪುಟ ಪುನರ್ರಚನೆ ಇನ್ನೊಂದು ಅವಕಾಶ
ಈಗ ಈಗ ನೋಡೋಣ, ಖಂಡಿತವಾಗ್ಲೂ ಕೇಳೇ ಕೇಳ್ತೀವಿ, ಬಿಡೋದೇ ಇಲ್ಲ, ಕೇಳೇ ಕೇಳ್ತೀವಿ. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ನಾನು ಒಬ್ಬನೇ ಎಮ್ ಎಲ್ ಆಗಿರೋದು, ಫಸ್ಟು ನಾನೇ, ಸೆಕೆಂಡು ನಾನೇ. ಇಲ್ಲಿ ಯಾರು ನಾಮಿನೇಷನ್ ಹಾಕುವಂಥ ಶಕ್ತಿನೂ ಯಾರಿಗೂ ಇಲ್ಲ. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗವನ್ನು ಗುರುತಿಸ್ಬೇಕಲ್ಲ. ನಾನೊಂದು ಜನಪ್ರತಿನಿಧಿಯಾಗಿದ್ದಾಗ ನಮ್ಮ ಜನಾಂಗಕ್ಕೂ ನಾನು ಏನಾದರೂ ಮಾಡಬೇಕಲ್ಲ. ಎಲ್ಲ ಜನಾಂಗಕ್ಕೂ ಮಾಡೋದ್ರ ಜೊತೆಗೆ ನನ್ನ ಜನಾಂಗಕ್ಕೂ ನಾನು ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ನನ್ನನ್ನು ಗುರುತಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆಲ್ರೆಡಿ ಗುರುತಿಸಿದ್ರು, ಆವಾಗ ನಾನೇ ಸ್ವಲ್ಪ ಹಿಂದೇಟಾಕಿ ಸುಮ್ಮನೆ ಆಗಿದ್ದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಮಾತಾಡೇ ಮಾತಾಡ್ತೀನಿ,
ಅಲ್ಲ, ಸೀನಿಯರ್ ಲೀಡರ್ಸ್ ಇದ್ದಾರಲ್ಲ ಸರ್, ಎಮ್ ಎಲ್ ಎಗಳು
ಕೇಳ್ತೀನಿ ಕೇಳ್ತೀನಿ.
ಸರ್, ಸೀನಿಯರ್ ಇದಾರಲ್ಲ, ಅವ್ರು ಬಿಟ್ಟು ನಿಮ್ಗೆ ಕೊಡ್ತಾರ KOLAR ಲ್ಲಿ ಸೀನಿಯರ್ ಅಲ್ಲ ಅಲ್ಲ ಅಲ್ಲ
ಯಾರು ಇರ್ಬೋದು, ನಾವೇನು ಅವ್ರು ಕೊಡಬಾರ್ದು ಅಂತ ಹೇಳೋದಿಲ್ವಲ್ಲ. ಸೀನಿಯರ್ಸ್ಗೆ ಯಾರಿಗೂ ಕೊಡಬಾರ್ದು ಅನ್ನೋ ವಾದ ಇಲ್ಲ ನಮ್ದು. ನೀವು ಸೀನಿಯರ್ಸ್ಗೂ ಕೊಡಿ, ಎಲ್ರಿಗೂ ಕೊಡಿ. ನಾನು ಇನ್ನೊಬ್ರು ಕೊಡೋದ್ರ ಬಗ್ಗೆ, ಇನ್ನೊಬ್ರು ಕೊಡದೇ ಇರೋದ್ರ ಬಗ್ಗೆ ಮಾತಾಡೋದಿಲ್ಲ. ನನಗೆ ಬೇಕು ಅಂತ ನಾನು ಕೇಳ್ತೀನಿ ಅಷ್ಟೇ.
KOLAR ಜಿಲ್ಲೆ ನೀವೇ ಸೀನಿಯರ್, ನೀವೇ ಹೈಕಮಾಂಡ್ ಹೈಕಮಾಂಡ್ ಅಲ್ಲ.
ಹೈಕಮಾಂಡ್ ನಾನಲ್ಲ, ನಮ್ಮ ರಮೇಶ್ ರಮೇಶ್ ಕುಮಾರ್ ಅವರು ಇದ್ದಾರೆ, ರಮೇಶ್ ಕುಮಾರ್ ಇದ್ದಾರೆ, ಇನ್ನ ಸೀನಿಯರ್ಸ್ ಇದ್ದಾರೆ, ನಮಗೆ ನಜೀರ್ ಅಹಮದ್ ಅವರು ಇದ್ದಾರೆ, ಇವರೆಲ್ಲರೂ ಇದ್ದಾರೆ. ರಮೇಶ್ ಕುಮಾರ್, ನಜೀರ್ ಅಹಮದ್ ಅವರು, ಇವರೆಲ್ಲರೂ ಇದ್ದಾರೆ. ಅವ್ರು ಅದ್ರ ಅವ್ರ ಮುಖಾಂತರವಾಗಿ ಹೋಗ್ತೀವಿ.
ಸರ್, ಡೈರಿಗೆ ಯಾರು ಸರ್ ಕ್ಯಾಂಡಿಡೇಟ್ಸು?
ಡೈರಿ ದಿನ ಇವಾಗ ಅನೌನ್ಸ್ ಮಾಡ್ತಾರೆ ನಮ್ಮ.
ಅಯ್ಯೋ, ಈಗ ಆಲ್ರೆಡಿ jds ಅವರು ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ ಡಿ ಸಿ ಸಿ ಇದು ಡೈರಿ ಇದು congress ಅಲ್ಲಿ ಇಲ್ಲಲ್ಲ ಸರ್.
ಯಾರ
ಯಾರು ಯಾರು ಹೇಳಿ ಜೆ ಡಿ ಎಸ್ ಕ್ಯಾಂಡಿಡೇಟ್ಸ್?
ಯಾರನ್ನ ಅನೌನ್ಸ್ ಮಾಡಿದ್ದಾರೆ?
ಆ, ಇದು ಮುಳಬಾಗಲಲ್ಲಿ ಸರ್, ರಘುಪತಿ ರೆಡ್ಡಿ ಅಂತ D C bank already announce ಮಾಡಿದ್ದಾರೆ.
ಯಾರು ಯಾರು ಯಾರು?
ಆಮೇಲೆ ಈ ಕಡೆ ಕಾಡನಹಳ್ಳಿ ನಾಗರಾಜ್ ಅವ್ರನ್ನ ನಮ್ ಕ್ಯಾಂಡಿಡೇಟ್ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ.
ಹಾ
ಎಂ ಎಲ್ ಎ ಅವರು ಅನೌನ್ಸ್ ಮಾಡಿದ್ದಾರೆ. ಈ ಕಡೆ ಪಕ್ಷಕ್ಕೆ ಮಾತ್ರ ಇನ್ನ ಮಾಡಿಲ್ಲ, ಅದೊಂದು ಮಾತ್ರ ಪೆಂಡಿಂಗ್ ಇತ್ತು.
ಹಾ ಹೌದಾ, ಇರ್ಬೋದು ಹಂಗಾದ್, ನಮ್ಗೆ ಗೊತ್ತಿಲ್ಲ ಅದು.
ಅದಕ್ಕೆ ನೀವು ಯಾಕೆ ಸರ್ ಇನ್ನ ಡಿಲೇ ಮಾಡ್ತಾರೆ?
ಇವತ್ತು ಮಾಡ್ತೀವಿ ರೀ, ಒಂದು ಐ ಎರಡು ನಿಮಿಷ ತಟ್ಕೊಳ್ರಿ, ಮಾಡ್ತಾರೆ.
ಚುನಾವಣೆಗಳು ಬರ್ತಾ ಇದೆ ಮುಂದೆ, ಕೋಮುಲ್ದಾಗ್ಲಿ ಮತ್ತೆ ಡಿ ಸಿ ಸಿ.
ಕೋಲಾರಲ್ಲಿ ಹೋಗಿ ನಾನು ಅನೌನ್ಸ್ ಮಾಡ್ತೀನಿ. ಮುಳಬಾಗ್ಲಲ್ಲಿ ಆದಿನಾರಾಯಣ ಅನ್ನೋರು, ನಮ್ಮ ಅಮ್ಮನನ್ನವರು, ಬ್ಲಾಕ್ congress ಅಧ್ಯಕ್ಷರು, ಹಿರಿಯರು, ಇವರೆಲ್ಲ ಸೇರಿ ಅನೌನ್ಸ್ ಮಾಡ್ತಾರೆ.
ಬ್ಲಾಕ್ congress ಅಧ್ಯಕ್ಷರು ಯಾರಾಗ್ತಾರೆ ಸರ್ ಇಲ್ಲಿ ಮುಳಬಾಗಿಲು ಬ್ಲಾಕ್ congress?
ಅವ್ರ ಜೊತೆ ಯಾವ ಇವರೆಲ್ಲ ಯಾರು ಹೇಳಿದ್ರೆ ಅವ್ರು ಮಾಡ್ತಾರೆ.
ಮಹಿಳಾ ಡೈರಿದೊಂದು ಬೇರೆ ಇದೆಯಲ್ಲ ಸರ್, ಅದೇನ ನಿಮ್ಮ
ಇಲ್ಲ, ಅದು ಮೂರು ತಾಲೂಕಿಗೆ ಸಂಬಂಧಪಟ್ಟಿದ್ದು ಮಹಿಳಾ ಡೈರಿ ಅಂದಾಗ ನಾವೇನ್ ಮಾಡಬೇಕು, ರಮೇಶ್ ಕುಮಾರ್ ಅವ್ರನ್ನ ಕರ್ಕೋಬೇಕು, ಈ ಕಡೆ ನಮ್ಮ ನಜೀರ್ ಅಣ್ಣ ಅವ್ರನ್ನ ಕರ್ಕೋಬೇಕು, ನಾವು ಇರಬೇಕು, ಅನಿಲ್ ಅಣ್ಣ ಅವ್ರು ಇರಬೇಕು. ಆಮೇಲೆ ನಮ್ಮ ಮುಳ್ಬಾಗ್ಲಲ್ಲಿ ನಮ್ಮ ನಾಯಕರು ಆದಿನಾರಾಯಣ ಅವರು, ನಾವೆಲ್ಲರೂ ಕೂತ್ಕೊಂಡು ಎಲ್ಲರೂ ನಾವು ಕೂತ್ಕೊಂಡು ಮಾತಾಡಿ ತೀರ್ಮಾನ. ಇವಾಗ ತಾಲೂಕಾದ್ರೆ ನಾವು ತೀರ್ಮಾನ ಮಾಡ್ಕೊಳ್ತೀವಿ. ಈ ಮೂರು ತಾಲೂಕು ಇನ್ವಾಲ್ವ್ ಇರೋದ್ರಿಂದ ಎಲ್ಲರನ್ನು ಕುಂಡ್ರಿಸಿ ಮಾತಾಡ್ತೀವಿ.
T A P M C ಇಂದ ನೀವು ಸ್ಪರ್ಧೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಟಿ ಎ ಪಿ ಎಂ ಸಿ ಇಂದ
Sir, Avani block Congress ಅಧ್ಯಕ್ಷ ಹೊಸರು ಮಾಡ್ತೀರಾ, ಹಳಬ್ರು ಮಾಡ್ತೀರಾ?
ಹಾ,
ನೀವು ಸ್ಪರ್ಧೆ ಮಾಡಿ ಡಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಬೇಕು ಅಂತ
ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಬೇಕು ಅನ್ನೋದಕ್ಕಿಂತ T A P S M S ಇಂದ ನಾನು ಸ್ಪರ್ಧೆ ಮಾಡಿ ನಾನು ಡಿ ಸಿ ಸಿ ಬ್ಯಾಂಕ್ಗೆ ಹೋಗಿ ಏನು ಮೊದಲು ಮಹಿಳೆಯರಿಗೆ ಯಾವ ರೀತಿ ಲೋನ್ಗಳೆಲ್ಲ ಕೊಡ್ತಾ ಇದ್ವು ಅದನ್ನ ಪುನಃ ಆರಂಭ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಕಂಟೆಸ್ಟ್ ಮಾಡ್ತೀನಿ, ಅದು ಬೇರೆ, ಆಮೇಲೆ ಅದೆಲ್ಲ
ಅಧ್ಯಕ್ಷರಾಗ್ತೀರಾ ಅಂತ
ಅಂದ್ರೆ ಡಿ ಸಿ
ಕಂಟೆಸ್ಟ್ ಮಾಡಿ T A P S M S ಇಂದ ಕಂಟೆಸ್ಟ್ ಮಾಡ್ತೀನಿ. ಒಂಬತ್ತು ಓಟ್ ಇದೆ, ಒಂಬತ್ತು ಓಟ್ ಇದೆ. ನಿನ್ನೆ ತಾನೇ ತೀರ್ಮಾನ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು, ಎರಡೂ ಜಿಲ್ಲೆಯಾದಂಥ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಉನ್ನತ ಶಿಕ್ಷಣ ಮಂತ್ರಿಗಳು, ಆಮೇಲೆ ಬಾಗೇಪಲ್ಲಿ ಎಮ್ ಎಲ್ ಎ ಸುಬ್ಬಾರೆಡ್ಡಿ ಅವರು, ಆಮೇಲೆ ನಜೀರ್ ಅಣ್ಣ ಅವರು, ರಮೇಶ್ ಕುಮಾರ್ ಅವರು, ಆಮೇಲೆ ನಮ್ಮ ಬೈರತಿ ಸುರೇಶ್ ಅಣ್ಣ ಅವರು ಸೇರಿ ತೀರ್ಮಾನ ಮಾಡಿದ್ದಾರೆ. ಅದರಲ್ಲಿ ನಾನು, ನಂಜೇಗೌಡರು, ಅನಿಲ್ ಅಣ್ಣ ಅವರು ಎಲ್ಲರೂ ಇದ್ವಿ. ನಾವು ಅವ್ರು ತೀರ್ಮಾನ ಮಾಡಿದರೆ ನಾನು D C C bank contest ಮಾಡ್ತೀನಿ. T A P S M S ಇಂದ ಒಂಬತ್ತು ಓಟ್ ಇದೆ. ಹ್ಮ್
ಆಡಳಿತ ಚುಕ್ಕಾಣಿ ನಿಮ್ congress ಪಾರ್ಟಿಯವರೇ ಹಿಡಿತಾರೆ ಡಿ ಸಿ ಬ್ಯಾಂಕ್.
ಇಲ್ಲ, ಎಲೆಕ್ಷನ್ ಆದ್ಮೇಲೆ ಗೊತ್ತಾಗೋದು ಅದೆಲ್ಲ, ಇವಾಗ ಗೊತ್ತಾಗೋದಿಲ್ಲ, ಎಲೆಕ್ಷನ್ ಆದ್ಮೇಲೆ ಗೊತ್ತಾಗುತ್ತೆ.
ಸರ್, ಬ್ಲಾಕ್ congress ಅಧ್ಯಕ್ಷ ಹಳಬ್ರು ಮಾಡ್ತೀರಾ, ಹೊಸಬ್ರು ಮಾಡ್ತೀರಾ?
ಅದ್ ನೋಡೋಣ, ಇವ್ರು ಯಾರು ತೀರ್ಮಾನ ಮಾಡಿದ್ರೆ ಅವ್ರು ಮಾಡ್ಲಿ. ನಮ್ ಲೀಡರ್ಸ್ ಯಾರು ತೀರ್ಮಾನ ಮಾಡ್ತಾರೆ?
ಹೆಣ್ಮಕ್ಳಿಗೆ.
ಏ ಲಾಭ ಗಂಡು ಮಕ್ಕಳಿಗೆ ಇದು.
ಏಯ್, ಅದು ಇಂಡೈರೆಕ್ಟ್ ಸಪೋರ್ಟ್ ಮಾಡ್ತಾರೆ.
ಅರ್ಶನ ಇರೋ ಅರ್ಶನ ಇಡ್ತಾರಲ್ಲ ಇರೋ ಇವಾಗ ಇರು, ಇರು. ಇವಾಗ ದೀರ್ಘ ಸುಗಮಂಗಲಿ ಅಂತ ಏನ್ ನಡೀತಾ ಇದೆ, ಹೆಣ್ಣು ಮಕ್ಕಳಿಗೆ ಲಾಭ ಅಲ್ಲ, ಸೀರೆ ಕೊಡ್ತೀವಿ ಅಷ್ಟೇ. ಅವರು ಅರಿಶಿನ ಕುಂಕುಮ ಎಲ್ಲಿ ಇಟ್ಕೊಳ್ಳೋದು? ಅವ್ರ ಮಾಂಗಲ್ಯಕ್ಕೆ ಇಲ್ಲೆಲ್ಲ. ಮಾಂಗಲ್ಯ ಯಾರ್ದು? ಗಂಡಸರು ಕಟ್ಟಿರುವಂತ ಮಾಂಗಲ್ಯ ಅದು. ಗಂಡಸರು, ನಮ್ಮ ಗಂಡಸರು ಚೆನ್ನಾಗಿರ್ಲಿ, ನೂರು ವರ್ಷ ಆಯುಷ್ಯ ಆಗಿರ್ಲಿ, ಬೆಳಗಲಿ, ನಾವು ಸುಮಂಗಲಿ ಆಗಿರ್ಬೇಕು ಅಂತ ಗಂಡಸರಿಗೆ ಲಾಭ. ಗಂಡಸರಿಗೆ ಲಾಭ, ಹೆಂಗ್ ಹೆಂಗಸರಿಗೆ ಇದಿಲ್ಲ ಅಂತೇನಿಲ್ಲ, ಗಂಡಸರಿಗೆ ಲಾಭ. ಅದಕ್ಕೋಸ್ಕರ ಪೋಷಣೆ ಮಾಡಬೇಕು. ಅವ್ರು ಚೆನ್ನಾಗಿ ಲಕ್ಷ್ಮಿ ಹಂಗಿದ್ರೆ ಗಂಡಸರು ಚೆನ್ನಾಗಿರ್ತಾನೆ.
ಈಗ ದೀರ್ಘ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮದಿಂದ ಈಗಾಗಲೇ ಎಲೆಕ್ಷನ್ ಪ್ರಚಾರ ಅಲ್ಲ ಸರ್ ಇದು?
ಇದು ಗಂಡಸರು ಕೂಡ ಸೇರುತ್ತೆ, ಏನ್ ತೊಂದರೆ ಇಲ್ಲ ಇದು. ಎಲೆಕ್ಷನ್ ಪ್ರಚಾರ ಅಂತಲ್ಲ, ಮೂರು ವರ್ಷ ಇದೆ. ಏನೋ ಹೆಣ್ಮಕ್ಳಿಗೆ ಮಾಡಬೇಕು ಅಂತೇಳಿ ಮಂಜು, ನಾವು ಆದ್ದಾರಾಯಣ ಎಲ್ಲರೂ ಸೇರಿ ತೀರ್ಮಾನ ಮಾಡಿದ್ರು. ಅದಕ್ಕೋಸ್ಕರ ಕೊಡ್ತಾ ಇರೋದು, ಹೆಣ್ಮಕ್ಳು ಕೊಡಬೇಕು ಅಂತೇಳಿ. ಮೊದಲು ಕೊತ್ತೂರು ಮಂಜುನಾಥ್ ಕಾಲದಲ್ಲಿ ಸೈಕಲ್ಗಳು ಕೊಟ್ಟಿರೋದು ನೋಡಿದೆ, ಹೆಣ್ಮಕ್ಳಿಗೆ ದುಡ್ಡು ಕೊಡ್ತಾ ಇದ್ದದ್ದು ಮನೆಯಲ್ಲಿ ಗೊತ್ತಾ ಕಾಯಿಲೆಗಳಿಗೆ ಎಲ್ಲ. ಭೂ ಅಭಿವೃದ್ಧಿ ಬ್ಯಾಂಕಿನಲ್ಲಿ ದುಡ್ಡು ಕಟ್ಟಿರೋದು ನೋಡಿದೆ, ರೈತರ ಲೋನು ಅದು ಪುನರ್ ಇದಾಗಿದೆ, ಅದು ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇ.
ಎರಡ್ ಸಾವಿರದ ಹನ್ನೆರಡರಲ್ಲಿ ಏನ್ ಮಂಜಣ್ಣ
ರಾಮಲಿಂಗಾರೆಡ್ಡಿ ಸರ್, ನೀವು ಯಾವ ಬಣದಲ್ಲಿ ಇದ್ದೀರಾ ಸರ್ ಇವಾಗ?
ಆ
ಯಾವ ಬಣದಲ್ಲಿ ಇದ್ದೀರಾ?
ಮಾಡಿದ್ರು ಅದು ಮುಂದುವರ್ಸ್ಕೊಂಡು
ಕೆ ಎಸ್ ಇಲ್ಲಿದ್ದೀರ ಯಾವ ಬಣ?
ಏ ಬಣ ಗಿಣ
congress
ಅಲ್ಲಲ್ಲ, ಜೊತೆ
ನಾವು ಅದು ರಾಷ್ಟ್ರೀಯ, ಏ ಇರಪ್ಪ, ರಾಷ್ಟ್ರೀಯ ಭಾರತ ರಾಷ್ಟ್ರೀಯ congress ಪಕ್ಷ.
congress congress
ನಾನು ಕೆ ಪಿ ಸದಸ್ಯನು, ನಾನು ತಾಲೂಕ್ ಪಂಚಾಯತ್ ಆಗಿರೋ ಹದಿನಾಲ್ಕು ವರ್ಷ. ಇವರೆಲ್ಲ ಜಿಲ್ಲಾ ಅಧ್ಯಕ್ಷ ಇದ್ದಾಗ ನಾನು ಬ್ಲಾಕ್ ಅಧ್ಯಕ್ಷರು.
ಅಲ್ಲ, ನೀವು ಕೇಕ್ ಮಿನಪ್
congress ಬಣ ಗಿಡ ಯಾರ್ದ್ರಿ? ಸಿದ್ದರಾಮಯ್ಯ ಇದೆಯಾ, ಇನ್ನೊಂದಿದೆಯಾ? ಎಲ್ಲ ಒಂದೇ ಬಣ. ಡಿ ಇರಪ್ಪ, ಡಿ ಏ D K Shivakumar D K Shivakumar ಅವರು ರಾಜ್ಯದ ಅಧ್ಯಕ್ಷರು, ಅವರು ನಮ್ಮ ನಾಯಕರೇ.
ಅಲ್ಲ, ಕೇಕ್ ಮಿನಪ್ ಪೂಜೆ ಮಾಡಿದಾಗ ಹೇಳಿದ್ರೆ ನೀವು ಹೋಗಿ
ಮುನಿಯಪ್ಪನವರು ನಲವತ್ತು ವರ್ಷ ಇಲ್ಲಿದ್ದರು ನಾಯಕರೇ.
ಕೋಲಾರದಲ್ಲೇ ಇರ್ತೀನಿ, ಬರ್ತೀನಿ ಅಂತ.
congress ಬಣ ನಮ್ಮದು.
ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ನಾಯಕರುಗಳಲ್ಲಿ ವ್ಯತ್ಯಾಸ ಇರಬಹುದು, ಆದ್ರೆ ಪಾರ್ಟಿ ವಿಚಾರದಲ್ಲಿ ಬಂದಾಗ ನಾವೆಲ್ಲ ಒಂದೇ, ಪಾರ್ಟಿ ಎಲ್ಲ ಒಂದೇ.
ಅದೆಲ್ಲ ಕೇ ಅಷ್ಟೇ ಎಲ್ಲ. ಇವಾಗ ಅಸೆಂಬ್ಲಿ ಎಲ್ಲ ಒಂದೇ ಇಲ್ವಾ?
ಯಾವ
ಅಲ್ಲ, ಕೇಕ್ ಮುನಿಯಪ್ಪ ಕೈ ಜೋಡಿಸ್ತೀರ ಹಂಗಾದ್ರೆ? ಜಿಲ್ಲೆಗೆ ಬಂದು ಪೂಜೆ ಮಾಡಿದರೆ ಇಲ್ಲೇ ಇರ್ತೀನಿ.
ಯಾರು ನಮ್ಮ ನಾಯಕರೇ ರೀ ಅವರು, congress ಪಕ್ಷದವ್ರ ರೀ, ಅವ್ರೇನ್ ಬೇರೆ ಪಕ್ಷದವರಲ್ಲ, ಬೇರೆ ದೇಶದಿಂದ ಬಂದಿದ್ರು.
ಏನ್ ಮಾಡ್ತಾರಪ್ಪ ಇವು ತೀಟೆ ಇವು.
ನಮಗೂ ಅವ್ರಿಗೂ ವೈಯಕ್ತಿಕವಾಗಿ ಏನೋ ವಿಚಾರಗಳಿರ್ಬೋದ್ರಿಂದ ನಾವು ಮಾತಾಡ್ಕೊಳ್ಳೋದಿಲ್ಲ, ಆದ್ರೆ ನಮ್ಮ ಪಕ್ಷದ ನಾಯಕರೇ ಅವರು.
ಅಲ್ಲ, ಚುನಾವಣಾ ಸಮಯಗಳಲ್ಲಿ, ಚುನಾವಣಾ ಸಂದರ್ಭಗಳಲ್ಲಿ ಸ್ವಲ್ಪ ಟೀಮ್ ಡಿವೈಡ್ ಆಗುತ್ತಾರೆ.
ಅದು ಮಾಮೂಲಿ ಪಕ್ಷದಲ್ಲಿ ಇದ್ದೇ ಇರುತ್ತೆ.
ಹೌದು, ಖಂಡಿತ ಆಗುತ್ತೆ, ಅದು ಮಾಮೂಲಿ ಎಲ್ಲ ಇರ್ತದೆ. ಏ ಗಂಡ ಹೆಂಡತಿನೇ ಹೊಡೆದಾಡ್ಕೊಂಡು ಇವಾಗ ಮೊನ್ನೆ ಇವರೇ ನನ್ನ ಮೇಲೆ ಗಲಾಟೆ ಮಾಡ್ತಾ ಇದ್ರು, ಹೆಣ್ಮಕ್ಳು ಗಲಾಟೆ ಏನ್ ಮಾಡೋದು, ಹಿಂಗ್ ಗಲಾಟೆಗಳಾಗ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಎಲ್ಲ ಸರೋಗ್ಬಿಡ್ತದೆ
ಎಲ್ಲ ಒಂದೇ ಒಂದೇ ಪಕ್ಷ, ಭಾರತ್ congress ಪಕ್ಷ. ಅಂದ್ರೆ ಮಿಲ್ಕ್ ಡೈರಿ ಎಲೆಕ್ಷನ್ ನಡೀತಾ ಇದೆ. ಆಮೇಲೆ ಇದು D C C bank election ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಮ್ಮ ಕೊತ್ತೂರು ಮಂಜುಯವರು ನಾಯಕರಾದಂಥ ಆದಿನಾರಾಯಣವರು, ಬ್ಲಾಕ್ ಅಧ್ಯಕ್ಷ ಅಮಾನುಲ್ ಅವರು, ಮುತ್ನೂರು ಸೀನಣ್ಣ, ನಮ್ಮ ಶಿವಣ್ಣ ಅವರು ಎಲ್ಲರೂ ಸೇರಿ, ನಾವು ಮುನಾಜಪ್ಪ ಎಲ್ಲರೂ ಸೇರಿ ಕೂತು ಇವಾಗ ಎಲ್ಲ ಚರ್ಚಿಸಿ ಅವ್ರ ತೀರ್ಮಾನ ಎರಡು ಕ್ಯಾಂಡಿಡೇಟ್ ಮಾಡಿದ್ದೀವಿ. ಇವಾಗ ನಾವು congress ಪಕ್ಷದ MULBAGAL congress ಪಕ್ಷದ ಅಭ್ಯರ್ಥಿಯಾಗಿ ಒಂದನೇ ಅದು ಮಿಲ್ಕ್ ಯೂನಿಯನ್ನು, ಇದು ಪೂರ್ವ ಭಾಗಕ್ಕೆ ನಮ್ಮ ರಾಜೇಂದ್ರ ಗೌಡ, ಜಿಲ್ಲಾ ಬ್ಯಾಂಕ್ಗೆ ಇವರು ನಾವು ದಿವಂಗತ ನೀಲ್ಕಟ್ಟೆಗೌಡರು ನಾಲ್ಕೈದು ವರ್ಷ ಕಷ್ಟಪಟ್ಟು ಅದನ್ನೆಲ್ಲ ಇದು ಮಾಡಿದ್ರು ಪಾಪ. ಅದಕ್ಕೋಸ್ಕರ ಅವ್ರ ತಮ್ಮನಿಗೆ ಸಹೋದರರಾದಂಥ ಸರ್ವಜ್ಞ ಗೌಡನಿಗೆ ಈ ಎರಡು ತೀರ್ಮಾನ ಆಗಿದೆ. ನಮ್ಮ ಮಂಜುನಾಥು, ಆದಿನಾರಾಯಣು ಎಲ್ಲ ಹಿರಿಯ ನಾಯಕರೆಲ್ಲ ಸೇರಿ ತೀರ್ಮಾನ ಮಾಡಿರೋದು ಇದು. ಇದು ಅನುಮೋದನೆ ಪಡೆದು ಇವಾಗ congress ಅಭ್ಯರ್ಥಿಯಾಗಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಇನ್ನೊಂದು ಸಾಯಂಕಾಲದೊಳಗೆ ಅದನ್ನು ಚರ್ಚಿಸಿ ಅದೊಂದು ತೀರ್ಮಾನ ಮಾಡ್ತೀವಿ.
ಅಷ್ಟೇ.
ಇಷ್ಟ ಆಯ್ತು.
ಇದ್ರಲ್ಲಿ ಏನ್ ಗೊಂದಲ ಏನಿಲ್ಲ.
ಆ ಏನು ಇಲ್ಲ, ಏನು ಇಲ್ಲ, ಇಲ್ಲೇ ಮಾಡ್ತಾ ಇದ್ದೀವಿ ನೋಡಿ.
ನೀವು
ಗೊಂದಲ ಗಿಂದಲ ಏನು ಇಲ್ಲ, ಕೆದ್ಕೋಕ್ ಹೋಗ್ಬೇಡ, ಎಲ್ಲ ಸರಿ ಇದೆ. ಏನಪ್ಪ ಮಾಡೋದು,
ಕಳೆದ ಬಾರಿ ಟೈಪ್ ಈ ಸತಿ ಮೋಸ ಆಗಲ್ಲ.
ಏನು ಇಲ್ಲ, ಎಲ್ಲ ಕಷ್ಟಪಟ್ಟು ದುಡಿತೀವಿ. ದೇವ್ರು ಚೆನ್ನಾಗಿದ್ದಾನೆ, ಗೆಲ್ಲೇ ಗೆಲ್ತೀವಿ ನಾವು.
ಅಲ್ಲ, ಹೋದ್ ಸಾರಿ ಪಾಪ ಅವ್ರಿಗೆ ಇದಾಯ್ತಲ್ಲ.
ಅಲ್ಲ, ಹೋದ್ಸತಿ congress ಇಂದನೇ ಸೋತಿದ್ದು congress ಅಂತ.
ಗೆಲ್ತೆ ಈಗ ಗೆಲ್ತೇನೆ. ಹೋದ್ಸಲ ಬೇರೆ ಅಲಿಯನ್ಸ್ ಇತ್ತು.
ಅಲಿಯನ್ಸ್ ಅಲ್ಲ,
ಹೌದಪ್ಪ, ಅಲಿಯನ್ಸ್ ಇತ್ತು. ಈ ಸರಿ ಅಲಿಯನ್ಸ್ ಇಲ್ಲ, ಸಿಂಗಲ್ congress ನಮ್ಮ ಸರ್ಕಾರ ಇದೆ. ಈ ಸರಿ ಅಲಿಯನ್ಸ್ ಇಲ್ಲ.
ಹೋದ್ ಸಾರಿ ಸೋತ್.